ಗ್ರಾಮದ ಟೆಂಟ್ ರವಿ ಅವ್ರನ್ನ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡೋಕ್ಕೆ ಸಹಕಾರ ಮಾಡಿದಂಥದ್ದು ಆನಂದು ಕೆಜಿ ಕೊಪ್ಪಲು, ಆರ್ ರವಿಕುಮಾರ್ ಕೆಂಪಣ್ಣ ಅವರು, ಕೊಟ್ರೇಶ್ ಬಾಬು ಅವರು, ರವಿಕುಮಾರ್ ಅವರು ಒಕ್ಕಲ್ಗೇರಿ ಅವರು, ಇಷ್ಟು ಜನ ಅವರು ಸಲ್ಲಿಸಿದಂಥ ಅರ್ಜಿಯನ್ನ, ನಾಮಪತ್ರವನ್ನ ಹಿಂಪಡೆಯೋ ಮೂಲಕ ರವಿ ಅವ್ರಿಗೆ ಸಹಕಾರವಾಗಿ ಅವ್ರನ್ನ ಆಯ್ಕೆಗೆ ಸುಗಮ ಮಾಡಿಕೊಟ್ಟಿರೋದಕ್ಕೆ ಮೊದಲನೇದಾಗಿ ಈ ನಾಲ್ಕು ಜನಕ್ಕೂ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಇನ್ನೊಂದು ಗ್ರಾಮಕ್ಕೂ ಕೂಡ ಕಳಂಕ ಇರುವಂತದ್ದು ಕೆಜಿ ಕೊಪ್ಪಲು. ಈ 119 ವರ್ಷಗಳ ಇತಿಹಾಸ ಇರುವಂತ ಬ್ಯಾಂಕ್ಗೆ ಇದುವರೆಗೂ ಆಯ್ಕೆ ಆಗದೆ ಇರುವಂತದ್ದು ಒಂದು ಕನ್ನೆಗೌಡನ ಕೊಪ್ಪಲು ಗ್ರಾಮ. ಆ ಗ್ರಾಮಕ್ಕೂ ನಾಗರಿಕ ಬಂಧುಗಳು ಸಹಾಯ ಮಾಡಬೇಕು ಅಂತ ಹೇಳಿ ಇವತ್ತು ಮನವಿನೂ ಮಾಡ್ಕೊಂತೀನಿ. ಕುಮಾರ್ ಗೌಡ್ರು ಇಲ್ಲೇ ಇದಾರೆ, ಅವ್ರಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಅಗತ್ಯ. ಜೊತೆಗೆ ಇವತ್ತೇನು ಈ ನಾಲ್ಕು ಜನ ವಿಶೇಷವಾಗಿ ಸಹಕಾರಕ್ಕೆ ನಿಂತಿದ್ದಾರೆ, ಮುಂದಿನ ದಿನಗಳಲ್ಲಿ ರವಿ ಅವರು ಕೂಡ ಅದೇ ರೀತಿ ಅವ್ರಿಗೆ ಆಯ್ಕೆ ಆದ ನಂತರ ಅವ್ರಿಗೆ ಜೊತೆಯಲ್ಲಿ ಸಂಪರ್ಕದಲ್ಲಿಟ್ಕೊಂಡು ಮುಂದಿನ ದಿನಗಳಲ್ಲಿ ಅವ್ರಿಗೂ ಕೂಡ ಮುಂದೆ ಯಾವುದೇ ಅವಕಾಶಗಳಿದ್ದಂತ ಸಂದರ್ಭದಲ್ಲಿ ರವಿ ಅವರು ಭಾಗಿಯಾಗಬೇಕು ಅಂತ ಕೂಡ ಮನವಿ ಮಾಡ್ಕೊಂತೀನಿ. ಈ ನಾಲ್ಕು ಜನಕ್ಕೆ ವಿಶೇಷವಾಗಿ ನಾನು ಹೃತ್ಪೂರ್ವಕವಾಗಿ ಕೃತಜ್ಞತೆಗಳನ್ನ ಸಲ್ಲಿಸೋ ಮೂಲಕ ರವಿಯವರ ಆಯ್ಕೆಯನ್ನ ಸುಲಭ ಮಾಡಿಕೊಟ್ಟಂತದಕ್ಕೆ ಜೊತೆಗೆ ರವಿಯವ್ರಿಗೂ ಕೂಡ ಅಭಿನಂದಿಸ್ತೇನೆ. ಈ ಚಿತ್ರೀಕರಣ ಮಾಡೋದ ಉದ್ದೇಶ ಏನು ಅಂತಂದ್ರೆ, ಈ ನಾಲ್ಕು ಜನ ಯಾವುದೇ ಆಸೆ ಆಮಿಷಗಳಿಲ್ಲದೆ ಒಂದು ಗ್ರಾಮದ ಪರವಾಗಿ ನಿಲ್ಲಬೇಕು, ಆ ಗ್ರಾಮದ ಕಳಂಕವನ್ನ ತೆಗಿಬೇಕು ಅನ್ನೋಂಥ ದೃಷ್ಟಿಯಿಂದ ಈ ನಾಲ್ಕು ಜನನು ವಾಪಸ್ ಪಡೆದಿರೋದಕ್ಕೆ ಕಾರಣ. ಅದರಿಂದ ಮತ್ತೊಮ್ಮೆ ಯಾವುದೇ ಜನರಲ್ಲಿ ಗೊಂದಲಗಳು ಮೂಡಬಾರ್ದು ಅನ್ನೋಂಥ ದೃಷ್ಟಿಯಿಂದ ಇವತ್ತು ಇಲ್ಲಿ ಒಂದು ಸಭೆ ಸೇರಿ ಎಲ್ಲರೂ ಒಟ್ಟಾಗಿ ರವಿ ಅವ್ರನ್ನ ಆಯ್ಕೆ ಮಾಡಿಕೊಡೋದಕ್ಕೆ ಸುಗಮವಾಗಿದೆ. ಎಲ್ಲರಿಗೂ ಧನ್ಯವಾದಗಳು.
ಮಾತಾಡಿ.
ನೀವು.